ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂತ ಅನ್ಕೊಂತೀನಿ. Welcome to our channel Vlog in Karnataka thirty one.
So ನಮ್ಮ ಚಾನೆಲ್ ಬಗ್ಗೆ ನಾವು ಏನೇನ್ ಮಾಡ್ತಿದೀವಿ ಅಂತ ಅದ್ರ ಬಗ್ಗೆ ಗೊತ್ತಾಯ್ತು ಇವಾಗ ನಿಮಗೆ. ಸೊ ನಮ್ಮ ಮೇನ್ ಮೋಟೋ ಏನ್ ಗೊತ್ತಾ ಇದ್ರ ಬಗ್ಗೆ? ಬರೀ ಬಿಸ್ನೆಸ್ ಮ್ಯಾನ್ಗಳು, ಸಕ್ಸಸ್ಫುಲ್ ಪರ್ಸನ್ಸ್ ಅವ್ರು ಮಾತ್ರ ಅಲ್ಲ ಸಕ್ಸಸ್ಸು, ಅವ್ರಿಗೆ ಮಾತ್ರ ಇರಲ್ಲ ಸ್ಟ್ರಾಟಜೀಸ್. ಪ್ರತಿಯೊಬ್ರು ರೋಡಲ್ಲಿ ಹೋಗೋರು, ಕೂಲಿ ಶ್ರಾಮಿಕರು, ಅವರು ಪ್ರತಿ ವರ್ಷಗಳಿಂದ ಅವರವರ ವೃತ್ತಿ ಜೀವನದಲ್ಲಿ ಕಲಾವಿದರಾಗಿರ್ತಾರೆ. ಅದಕ್ಕೋಸ್ಕರ ಅವ್ರ ಬಗ್ಗೆ ಮಾಡಕ್ಕೆ ನಾವು ಈಗ ಹೊಸ ಪ್ರಯತ್ನ ಹೊರಟಿದ್ದೀವಿ.
ನಮ್ಮ ತಂಡಕ್ಕೆ ಹೊಸ ಸದಸ್ಯನಾಗಿ ಸೇರಿರುವ ಯೋಗಿಯನ್ನು ಪರಿಚಯಿಸಲು ಹೆಮ್ಮೆ ಪಡುವ ಕ್ಷಣ ಇದಾಗಿದೆ. ಈ ಯಾತ್ರೆಯಲ್ಲಿ ತಜ್ಞತೆಯನ್ನು ಮತ್ತು ಶ್ರದ್ಧೆಯನ್ನು ತರುತ್ತಿದ್ದೇವೆ. ನಮ್ಮ ಪ್ರಯತ್ನಕ್ಕೆ ಸಾಥ್ ಕೊಡಿ ಮತ್ತು ಅವರ ಕಥೆಗಳನ್ನು ಬೆಂಬಲಿಸಿ.
ಮೆಜೆಸ್ಟಿಕ್ ಬಂದಿದೆ. ಸೊ ಅಂಕಲ್ ಪಾನಿಪುರಿ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಸೊ let's ಸ್ವಲ್ಪ ಇಂಟರ್ವ್ಯೂ ಮಾಡೋಣ ಅಂಕಲ್ ನಾವು ಬನ್ನಿ. ಅಂಕಲ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಅಂಕಲ್ ಈ ವ್ಯಾಪಾರ?
ಹಾಗೆ ನಾವು ಹನ್ನೆರಡು ವರ್ಷ ಮಾಡ್ತಾ ಇದೀವಿ.
ಹನ್ನೆರಡು ವರ್ಷದಿಂದ ಮಾಡ್ತಾ ಇದ್ದೀರಾ ಅಂಕಲ್. ಹೆಂಗೆ ಒಂದು ಪ್ಲೇಟ್ ಪಾನಿಪುರಿ ನಿಮ್ಮ ಹತ್ರ?
ನಲ್ವತ್ತು ರೂಪಾಯಿ.
ನಲ್ವತ್ತು ರೂಪಾಯಿ ಒಂದು ಪ್ಲೇಟ್ ಪಾನಿಪುರಿ. ಮಸಾಲೆ ಏನೇನು ಐಟಮ್ ಇದೆ ಹೇಳಿ ಅಂಕಲ್ ಒಂದು ಸ್ವಲ್ಪ.
ಸರ್, ಮಸಾಲಾ ಪುರಿ ಇದೆ, ಪಾನಿಪುರಿ ಇದೆ, ಬೇಲ್ಪುರಿ ಇದೆ, ದಹಿಪುರಿ ಇದೆ, ಸಮೋಸ ಚಾಟ್ಸ್ ಇದೆ.
ಸ್ಪೆಷಲಿ ಮಸಾಲ ಪುರಿ ಪಾನಿಪುರಿ ಟೇಸ್ಟ್ ಮಾಡಬೇಕು, ಮಸ್ತಾಗಿತ್ತು.
ಓಕೆ.
ಸೊ ಅಂಕಲ್, ನಿಮ್ಗೆ ಹೆಂಗ್ ಅನಿಸ್ತಾ ಇದೆ ಈ ಬಿಸ್ನೆಸ್ ಮಾಡೋದಕ್ಕೆ? ವರ್ಕೌಟ್ ಆಗ್ತಾ ಇದೆಯಾ?
ಇಲ್ಲ, ಪರವಾಗಿಲ್ಲ.
ಅಂದ್ರೆ ನೀವು ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡ್ತೀರಾ ಅಂಕಲ್ ಒಂದ್ ದಿನಕ್ಕೆ?
ನಾವು ಒಂದು ಎರಡೂವರೆ ಎರಡು ಎರಡೂವರೆ ಸಾವಿರ ಮಾಡ್ತೀವಿ.
ಎರಡೂವರೆ ಸಾವಿರ ಒಂದ್ ದಿನ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಡೈಲಿ ಒಂದೇ ತರ ಇರುತ್ತೆ ಅಂಕಲ್, ಇಲ್ಲ ಒಂದೊಂದ್ ದಿನ?
ಇಲ್ಲ ಇಲ್ಲ, ವ್ಯಾಪಾರ ಹೇಳೋಕ್ಕಾಗಲ್ಲ. ಒಂದು ದಿವಸ ಜಾಸ್ತಿ ಆಗುತ್ತೆ, ಒಂದು ದಿವಸ ಕಡಿಮೆ ಆಗುತ್ತೆ.
ಸೊ ನೀವ್ ಹಾಕಿರೋದಕ್ಕಿಂತ ಒಂದೊಂದ್ ದಿನ ಕಡಿಮೆನೂ ಮನೆಗೆ ಎತ್ಕೊಂಡು ಹೋಗಿರ್ತೀರಾ.
ಹೌದು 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 ಹೌದು.
ಅವತ್ತ ಆ ದಿನ ಏನು ಮಾಡೋಕ್ಕಾಗಲ್ಲ. ಸೊ ಒಂದೊಂದ್ ದಿನ ಜಾಸ್ತಿ ಆಗಿರುತ್ತೆ.
ಇಲ್ಲ, ಜಾಸ್ತಿ ಆಗಿರುತ್ತೆ, ಹೌದು.
ಸೊ ನಿಮ್ಗೂ ಚೆನ್ನಾಗಾಗ್ಲಿ ಬಿಸ್ನೆಸ್ ಅಂತ ಒಂದ್ ಒಳ್ಳೆ ಮನ್ಸಿಂದ ನಾವು ಬೇಡ್ಕೊಂತೀವಿ ಅಂಕಲ್.
ಸರಿ, ತುಂಬ thanks.
ಚೆನ್ನಾಗಿರಿ ಅಂಕಲ್.
ನಮ್ಮ ಹೊಸ ಪ್ರಯತ್ನದಿಂದ ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ ವೆಂಡರ್ಸ್ ಫುಟ್ ಪ್ರಿಂಟ್ಸ್, ಅಂದ್ರೆ ವ್ಯಾಪಾರಿಗಳ ಹೆಜ್ಜೆ ಗುರುತು. ಹೊಸ ಪ್ರಯತ್ನದಿಂದ ಹೊಸ ಸ್ಟೋರೀಸ್ ಎಲ್ಲ ನಿಮ್ ಮುಂದೆ ಬರ್ತಿರುತ್ತೆ. ಸೊ ಅದು ನೋಡಕ್ಕೆ ನೀವೆಲ್ಲ ಕುತೂಹಲದಿಂದ ಇದ್ದೀರಾ, ಹಾಗೆ ನಾವು ಅಷ್ಟೇ ಅದ್ರ ಬಗ್ಗೆ ಸ್ಟೋರೀಸ್ ಮಾಡಕ್ಕೆ ತುಂಬಾ ಕುತೂಹಲದಿಂದ ಇದ್ದೀವಿ. ಸೊ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂತೀನಿ. ಸೊ ಮಾಡ್ತೀರಿ. ಹಾಗೆ ನಮ್ಮ ಚಾನಲ್ ನಿಮ್ಮ ಚಾನಲ್ ಅಂದ್ಕೊಂಡು ಎಲ್ಲರೂ ಗ್ರೋ ಆಗೋಣ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ನಿಮಿಷ ಒಂದು ನಿಮಿಷ ಮರಿಲಕ್ಕೆ ಹೋಗ್ಬೇಡಿ. ಏನಾದರೂ ಮಿಸ್ಟೇಕ್ಸ್ ಇದ್ರೆ ಕಮೆಂಟ್ ಮಾಡಿ, ಯಾಕೆಂದ್ರೆ ನಾವು ಕಲ್ತ್ಕೊಬೇಕಲ್ವಾ.